ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ರಾಜಸ್ಥಾನದ ಜೈಪುರದ ಅರುಣಾ ಮಿಟ್ಟಲ್. ನಾನು ನಿಮ್ಮೆಲ್ಲರೊಂದಿಗೆ ಇತ್ತೀಚೆಗೆ ಸಂಭವಿಸಿದ ಒಂದು ಪವಾಡವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಬಹುಶಃ ಅದು ಇದುವರೆಗಿನ ನನ್ನ ಜೀವನದ ಅತ್ಯಂತ ದೊಡ್ಡ ಪವಾಡವಾಗಿದೆ. ಆರು ತಿಂಗಳುಗಳ ಹಿಂದೆ ಇದ್ದಕ್ಕಿದ್ದಂತೆ ಒಂದು ದಿನ ಕೆಲವು ಪೊಲೀಸರು ಮತ್ತು ಕೆಲವು ಬ್ಯಾಂಕ್ನ ಅಧಿಕಾರಿಗಳು ನನ್ನ ಮನೆಗೆ ಬಂದರು ಮತ್ತು ನನಗೆ ನ್ಯಾಯಾಲಯದ ಆರ್ಡರ್ ಒಂದನ್ನು ತೋರಿಸಿದರು ಹಾಗೂ ನನ್ನ ಸ್ವಂತ ಮನೆಯಿಂದ ಆ ಕ್ಷಣವೇ ನನ್ನ ಹಲವಾರು ವಿನಂತಿಗಳ ಹೊರತಾಗಿಯೂ ಏನನ್ನೂ ಕೇಳಿಸಿಕೊಳ್ಳದೆ ನನ್ನನ್ನು ಹೊರಗೆ ಹಾಕಿದರು. ನಾನು ಒಬ್ಬ ವ್ಯಕ್ತಿಗೆ ಬ್ಯಾಂಕ್ ಸಾಲಕ್ಕೆ ಗ್ಯಾರಂಟಿ ಕೊಟ್ಟಿದ್ದು, ಆ ವ್ಯಕ್ತಿಯು ಸಾಲವನ್ನು ತೀರಿಸದೇ ಇದ್ದುದರಿಂದ ಅದನ್ನು ನನ್ನ ಅಡವಿಟ್ಟಿದ್ದ ಮನೆಯನ್ನು ಮಾರಿ ಆ ಸಾಲವನ್ನು ತೀರಿಸಿಕೊಳ್ಳುವುದಾಗಿ ಅವರು ತಿಳಿಸಿದರು. ನನ್ನ ಕಾಲು ಕೆಳಗಿನ ನೆಲ ಕುಸಿಯುತ್ತಿದ್ದಂತೆ ನಾನು ಮೂಕಳಾದೆ. ನನ್ನನ್ನು ನನ್ನ ಮನೆಯಿಂದ ಹೊರದೂಡಿದರು ಮತ್ತು ಮರುಕ್ಷಣ ನಾನು ರಸ್ತೆಯಲ್ಲಿದ್ದೆ. ನನ್ನ ಎಲ್ಲ ಸ್ನೇಹಿತರು ಮತ್ತು ಬಂಧುಗಳು ಈ ರೀತಿಯ ಕೇಸ್ಗಳು ವರ್ಷಾನುಗಟ್ಟಲೆ ನಡೆಯುತ್ತವೆ ಮತ್ತು ಅದು ಯಾವಾಗ ಇತ್ಯರ್ಥವಾಗುತ್ತದೋ ಅದು ದೇವರಿಗೇ ಗೊತ್ತು ಎಂದು ಹೇಳಿದರು. ನಾನು ಕೂಡಲೇ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಕುರಿತು ಈ ಹಠಾತ್ ವಿಪತ್ತನ್ನು ಎದುರಿಸಲು ಶಕ್ತಿ ಕೊಡುವಂತೆ ಪ್ರಾರ್ಥಿಸಿದೆ. ನನ್ನ ಪ್ರಾರ್ಥನೆಗಳಲ್ಲಿ ನಾನು ನನ್ನ ಮನೆಯನ್ನು ಆದಷ್ಟು ಬೇಗ ಹಿಂಪಡೆಯಬೇಕೆಂದು ಕೋರಿಕೆಯನ್ನಿಟ್ಟೆ. ನಾನು ದಿನವೂ ಮಂತ್ರಜಪವನ್ನು ಮಾಡುತ್ತಲೇ ಇದ್ದೆ. Sri Paramjyothi Bhagavati ಭಗವಾನರು ನನ್ನ ಪ್ರಾರ್ಥನೆಯನ್ನು ಕೇಳಿಸಿಕೊಂಡರು ಮತ್ತು ಜನರ ಎಲ್ಲಾ ಊಹೆಗಳಿಗೆ ಕೊನೆಯನ್ನು ಹಾಕಿದರು ಹಾಗೂ ಅವರು ಸದಾಕಾಲ ನನ್ನೊಂದಿಗೆ ಇರುವ ನನ್ನ ನಂಬಿಕೆಯನ್ನು ಸಮರ್ಥಿಸಿದರು. ಉಚ್ಚ ನ್ಯಾಯಾಲಯವು ನನ್ನ ಪರವಾಗಿ ತೀರ್ಪು ನೀಡಿತು ಮತ್ತು ನನ್ನನ್ನು ಮರಳಿ ನನ್ನ ಮನೆಯಲ್ಲಿ ಇರಲು ಅವಕಾಶ ನೀಡಿತು ಹಾಗೂ ಈಗ ನನ್ನ ಮನೆ ಸಂಪೂರ್ಣವಾಗಿ ನನ್ನದಾಗಿದೆ. ಐಶ್ವರ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.